Hello all, ನಮಸ್ಕಾರ. ಇದೊಂದು introduction video of the series. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಹಳೆ ಪ್ಯಾನಲ್ಸ್, LCD ಅಥವಾ LED panels, ಅದು ನಿಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಮಾನಿಟರ್ ಸ್ಕ್ರೀನ್, ಹಳೆ ಸ್ಕ್ರೀನ್ಗಳೇನಿರುತ್ತಲ್ಲ, ಆ ಸ್ಕ್ರೀನ್ಗಳನ್ನ ನಾವು ಯಾವ ಥರ ಆಂಡ್ರಾಯ್ಡ್ TV ಆಗಿ ಕನ್ವರ್ಟ್ ಅಥವಾ ಬದಲಾವಣೆ ಮಾಡ್ತೀವಿ ಅನ್ನೋದನ್ನ ಈ ಎಲೆಕ್ಟ್ರಾನಿಕ್ಸ್ ಅಥವಾ ಈ ಪೂರ್ತಿ ಸೀರೀಸಲ್ಲಿ ನಾವು ನೋಡ್ಬೋದು. ಈ ಥರ ನಿಮಗೆ ಪ್ಯಾನಲ್ಸ್ LCD ಅಥವಾ LED panels ಅನ್ನೋದು ನೀವು ಡಿಸ್ಅಸೆಂಬಲ್ ಮಾಡಿದ ತಕ್ಷಣ, ಮಾನಿಟರ್ ಅಥವಾ ಲ್ಯಾಪ್ಟಾಪ್, ಹಳೆ ಲ್ಯಾಪ್ಟಾಪ್ನ ಡಿಸ್ಅಸೆಂಬಲ್ ಮಾಡಿದ ತಕ್ಷಣ ಈ ಥರ ಸ್ಕ್ರೀನ್ಸ್ ಇರುತ್ತೆ. ಆ ಸ್ಕ್ರೀನ್ಗಳನ್ನ ಇಷ್ಟು ಟಾಪಿಕ್ಸ್ ನಾವು ಕವರ್ ಮಾಡಿ ಯಾವ ಥರ ನಾವು ಆಂಡ್ರಾಯ್ಡ್ TV ಆಗಿ ಕನ್ವರ್ಟ್ ಮಾಡೋದು ಅನ್ನೋದನ್ನ ನೋಡೋಣ. ಸೊ ನಮ್ಗೆ ಇಷ್ಟು ಟಾಪಿಕ್ಸಲ್ಲಿ ಟಾಪಿಕ್ಸ್ ಕವರ್ ಆಗೋದು ನೋಡ್ರಿ, about panel and data sheet ಅನ್ನೋದು ಒಂದು ಟಾಪಿಕ್ ಇರುತ್ತೆ. ಪ್ಯಾನಲ್ ಮತ್ತು ಡೇಟಾ ಶೀಟಲ್ಲಿ ಏನೇನು ಇನ್ಫಾರ್ಮೇಷನ್ ಇರುತ್ತೆ, ಪ್ಯಾನಲ್ನ ಪೂರ್ತಿಯಾಗಿ ಯಾವ ಥರ ಅರ್ಥ ಮಾಡ್ಕೋಬೇಕು, ಆ್ಯಂಡ್ ಡೇಟಾ ಶೀಟಲ್ಲಿ ಎಷ್ಟುವರೆಗೆ ನಾವು ಇನ್ಫಾರ್ಮೇಷನ್ ಗ್ಯಾದರ್ ಮಾಡಬೇಕು, ಆ್ಯಂಡ್ ಅಬೌಟ್ LVDS ಅಂತೇಳಿ, LVDS ಅಂದರೆ ಏನು, ಯಾವ ಥರ ಸೋರ್ಸ್ ಕನೆಕ್ಷನ್ ಅದು, ಮ್ಯಾನುಫ್ಯಾಕ್ಚರರ್ ಜೊತೆಗೆ ಏನು ಬಂದಿರುತ್ತೆ, ನಮಗೆ ಯಾವ ಥರ ಬೇಕು, ಅದನ್ನು ಯಾವ ಥರ ಫೈಂಡ್ ಔಟ್ ಮಾಡಬೇಕು ಅನ್ನೋದು LVDS ಅಲ್ಲಿ ನೋಡಬೇಕು. ಎಷ್ಟು ಟೈಪ್ಸ್ ಆಫ್ LVDS ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು about backlight driver. Backlight driver with or without LVDS ಯಾವ ಥರ ಇರುತ್ತೆ, ವಿತೌಟ್ LVDS ಇದ್ದರೆ ಯಾವ ಥರ ಅದನ್ನು ನೋಡೋಣ. And about universal mother board ಬಗ್ಗೆ ನೋಡೋಣ, ಯಾವ್ಯಾವ ಸೋರ್ಸಲ್ಲಿ ಅವೈಲೇಬಲ್ ಇರುತ್ತೆ ಆ್ಯಂಡ್ ಯಾವ ಥರ ಪರ್ಚೇಸ್ ಮಾಡಬೇಕು, and what all the features, ಏನೇನು ಫೀಚರ್ಸ್ ಇರುತ್ತೆ ಆ ಆಂಡ್ರಾಯ್ಡ್ ಮದರ್ ಬೋರ್ಡಲ್ಲಿ. ಆ್ಯಂಡ್ ಅಸೆಂಬ್ಲಿಂಗ್ ನೋಡೋಣ. ಅಸೆಂಬ್ಲಿಂಗ್ ನೋಡಿ ಡಿಸ್ಪ್ಲೇ ಯಾವ ಥರ ಇದು ಬರುತ್ತೆ ಅಂತಲೂ ನೋಡೋಣ. ಆ್ಯಂಡ್ ಈ ಸೀರೀಸಲ್ಲಿ ನಾವು ಈ HP ಏನು ಡಿಸ್ಪ್ಲೇ ಕಾಣ್ತಿದೆಯಲ್ಲ, ಈ ಡಿಸ್ಪ್ಲೇನ ನಾವು ಆಂಡ್ರಾಯ್ಡ್ TV ಆಗಿ ಬದಲಾವಣೆ ಮಾಡೋಣ. ಪಿನ್ ಟು ಪಿನ್ ನಿಮಗೆ 7 ಪಾರ್ಟ್ಸ್ ಅವೈಲೇಬಲ್ ಇದೆ. 7 ಪಾರ್ಟ್ಸಲ್ಲಿ ಫಸ್ಟಿಂದ ಲಾಸ್ಟ್ವರೆಗೆ ಮಿಸ್ ಆಗದೆ ನೋಡಿ, ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೋದು ಯಾವುದೇ ಒಂದು ಹಳೆ ಪ್ಯಾನಲ್ನ ಯಾವ ಥರ ಆಂಡ್ರಾಯ್ಡ್ TV ಆಗಿ ಕನ್ವರ್ಟ್ ಮಾಡ್ಬೋದು ಅಂತೇಳಿ ಪೂರ್ತಿಯಾಗಿ ನೋಡೋಣ. ಫಸ್ಟಿಂದ ವಾಲ್ ಮೌಂಟ್ ತನಕನೂ ನಿಮಗೆ ಪೂರ್ತಿ ವಿಡಿಯೋಸ್ ಅವೈಲೇಬಲ್ ಇದೆ. ಪೂರ್ತಿ ವಿಡಿಯೋ ಸೀರೀಸ್ನ ಮಿಸ್ ಆಗದೆ ನೋಡಿ. ಧನ್ಯವಾದಗಳು.